Two thousand ನೈನ್ನಲ್ಲಿ what I saw the energy Sudeep sir ಅವ್ರದ್ದು, how Kempegowda he did day and night, exactly the same way. ಬರೀ ಮಾರ್ಕ್ ಅಲ್ಲ, ಪ್ರತಿಯೊಂದು ಸಿನಿಮಾನು he does the same way actually, because ನಾನು ನೋಡೀನಿ without sleeping. He is for cinema actually. I mean, he love cinema. Other than cinema, I don't think so he knows anything. Maybe the second would be cricket, but first thing is for cinema. ಪ್ರತಿಯೊಂದು ಇಂಡಸ್ಟ್ರಿನಲ್ಲಿ they are very lucky to have such a wonderful actor, a superstar who will deliver the best thing for the industry, and that's the reason ಅವರು ಈ ಮಾರ್ಕ್ ಸಿನಿಮಾನ within five months he has completed, and he has given an example to people that you know ಮಾಡ್ಬೋದು. So all the best for the entire team of Mark. Vijay sir, you have done a fantastic job. Max was awesome, and this is next level actually. Sudeep sir, great job done, and waiting for twenty fifth. All the best.
ಕನ್ನಡದಲ್ಲಿ ಮೊದಲನೇ ಸಿನಿಮಾ ಮಾಡ್ತಾ ಇದ್ದೀರಾ. Wishing you the best. Vijay sir, ಮೊದಲನೇ ಸಿನಿಮಾದಲ್ಲೇ ಬಂಪರ್ ಹೊಡೆದಿದ್ರಿ, ಸೆಕೆಂಡ್ ಸಿನಿಮಾನು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಕಂಗ್ರ್ಯಾಚುಲೇಷನ್ಸ್. ಎಲ್ರಿಗೂ ಡೌಟ್ ಇತ್ತು ಡೌಟ್ ಇತ್ತು ಅಂತ ಹೇಳ್ತಾ ಇದ್ದಾರೆ ಅವಾಗಿಂದ ಸ್ಟೇಜ್ ಮೇಲೆ. ಬಟ್ ನನಗೆ ಡೌಟ್ನ ಅಣ್ಣ ಟೂ ತೌಸಂಡ್ ನೈನಲ್ಲೇ ಕ್ಲಿಯರ್ ಮಾಡ್ಬಿಟ್ಟಿದ್ರು. ಯಾವಾಗ ನಮ್ಮನ್ನ ನಾಲ್ಕೂವರೆ ಗ್ರೌಂಡ್ ಕರೆಯೋರು ಅವಾಗಲೇ ಕ್ಲಿಯರ್ ಆಗೋಗಿತ್ತು, ಇವ್ರು ನಾಲ್ಕೂವರೆಗೆಲ್ಲ ಬೆಳಿಗ್ಗೆ ಎರಡು ಎರಡೂವರೆಗೂ ಮಲ್ಕೊಂಡು ನಾಲ್ಕೂವರೆಗೆ ಎದ್ದೇಳ್ತಾರೆ ಅಂತ. ಸೊ ನಿದ್ದೆ ಮಾಡಲ್ಲ, ಕೆಲಸ ಮಾಡ್ತಾರೆ, ಕಮಿಟ್ಮೆಂಟ್ ಆದರೆ ಆ ಟೈಮಿಗೆ ಬಂದೇ ಬರ್ತಾರೆ ಅನ್ನೋದು ನನಗಂತೂ ಡೌಟ್ ಇರಲಿಲ್ಲ. ಸೊ ಜುಲೈಯಲ್ಲಿ ಸ್ಟಾರ್ಟ್ ಮಾಡಿದಾಗ ಡಿಸೆಂಬರ್ ಯಾವಾಗ ಬರ್ತೀನಿ ಅಂತಂದ್ರು, ಫಿಕ್ಸ್ ಇತ್ತು. ಸೊ ಡಿಸೆಂಬರ್ಗೆ ಬಂದೇ ಬರ್ತಾರೆ ಅಂತ. As he made a promise, he has kept up. ತುಂಬ ಖುಷಿ ಆಗ್ತಿದೆ. ಇದೊಂದು ಡೆಫಿನೆಟ್ ಆಗಿ ಕೇಸ್ ಸ್ಟಡಿ. ಆ ಕೇಸ್ ಸ್ಟಡಿ ಮಾಡ್ಕೊಟ್ಟಿರೋದು ನೀವು ಅಣ್ಣ. ಆ, ದಮ್ ಅನ್ನೋ ಪದಕ್ಕೆ ಹೆಂಗೆ ನಾಂದಿ ಹಾಡಿದ್ರು, ಮಾರ್ಕ್ ಮಾಡಿ ಫೈವ್ ಮಂತ್ಸಲ್ಲಿ ಸಿನಿಮಾನು ಮುಗಿಸ್ಬೋದು ಅಂತ ಈ ಈ ರೀತಿಯಲ್ಲಿ ನಾಂದಿ ಹಾಡಿದ್ದೀರಾ. ಕಂಗ್ರ್ಯಾಚುಲೇಷನ್ಸ್ ಟು you. ಎಷ್ಟು ಕಷ್ಟಪಟ್ಟಿದ್ದೀರಾ ಅಂತ ಕೆಲವು ತುಣುಕುಗಳಲ್ಲಿ.
ನಾನು ಆ್ಯಕ್ಟ್ ಮಾಡಿದ್ದೀನಿ, ಅದೆಲ್ರಿಗೂ ಗೊತ್ತಿರೋದು. ಬಟ್ ಆ ಅನುಭವನೇ ತುಂಬ ಚೆನ್ನಾಗಿತ್ತು. ಅಂದರೆ ಒಬ್ಬ ಕಲಾವಿದನಾಗಿ ಮ್ಯಾಕ್ಸ್ ನನಗೆ ಸೆಟ್ ಸಿಕ್ಕಿದ್ದು, ಅಂದರೆ ಸುದೀಪ್ ಅಣ್ಣನ ಜೊತೆ ಆ್ಯಕ್ಟ್ ಮಾಡೋದು. ಒಂದು ಸಿನಿಮಾ ಅನ್ನೋ ಲೈಬ್ರರಿ ಇತ್ತು ಅಂದರೆ ಆ ಲೈಬ್ರರಿನಲ್ಲಿ ಆರ್ಟ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕ್ಯಾಮ್ರಾ ಇರ್ಬೋದು, ಆ್ಯಕ್ಟಿಂಗ್ ಇರ್ಬೋದು, ಎಲ್ಲನೂ ಇರುತ್ತೆ. ಬುಕ್ಸು, ಆ ಬುಕ್ಸ್ ಎಲ್ಲ ಓದ್ಕೊಂಡು ಆ- ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿರೋವಂಥದ್ದು ಒಬ್ಬರು ಸುದೀಪಣ್ಣ. ಒಂದು ಲೈಬ್ರರಿಗೆ ಪ್ರಾಂಶುಪಾಲರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿ ಸಲ ಸೆಟ್ಟಲ್ಲಿ ನಮ್ಮ ಜೊತೆ ಆ್ಯಕ್ಟ್ ಮಾಡ್ತಿರ್ತಾರೆ, ನಮ್ಮ ಜೊತೆ ಏನೋ ಡೈಲಾಗ್ ಹೇಳ್ತಿರ್ತಾರೆ. ಅಲ್ಲಿ ನೋಡಿದ್ರೆ ಆ ಟ್ರೈಲ್ I ಯಾಕೋ ಟ್ರಾಲಿ ಶೇಕ್ ಆಗ್ತಿದೆ ಅಂತ ಹೇಳ್ತಾರೆ, ಅಲ್ಲಿ ಯಾಕೋ ಕಂಟಿನ್ಯೂಟಿ ಪೇಪರ್ ಬಿದ್ದಿಲ್ಲ ಅಂತಾರೆ. ಅಂದರೆ ಆ ಡಿಪಾರ್ಟ್ಮೆಂಟ್, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಬಗ್ಗೆನೂ ಗೊತ್ತು ಅವ್ರಿಗೆ. ಆ, ಹಾಗಾಗಿನೇ ಈ ಸಿನಿಮಾ ಮಾರ್ಕ್ ಸಿನಿಮಾ ಇಷ್ಟು ಇಷ್ಟು ಶಾರ್ಟ್ ಪೀರಿಯಡಲ್ಲಿ ಮುಗ್ಸೋಕ್ಕೆ ಸಾಧ್ಯ ಆಯಿತು. ಅಂದರೆ ಆ ಕ್ವಾಲಿಟಿ ಅದೆಲ್ಲ. Mark cinema December twenty fifth ನಮ್ಮ ಇಡೀ ದೇಶದಲ್ಲೇ ಒಂದು ಮಾರ್ಕಾಗಿ ಉಳಿಯುತ್ತೆ. ಆಲ್ the best ಇಡೀ ತಂಡಕ್ಕೆ. ಆ, Vijay sir, all the best. And ಆ ಡೈರೆಕ್ಟರ್ ಶಿವಣ್ಣ ಇರ್ಬೋದು, ಆ ಚಂದ್ರು ಸರ್ ಇರ್ಬೋದು, ಪ್ರತಿಯೊಬ್ಬರಿಗೂ ಆಲ್ the best. ಒಳ್ಳೇದಾಗಲಿ. Thank you, thank you.
Badshah Kichcha Sudeep ಬಗ್ಗೆ ಮಾತಾಡಿದ್ರು, but I want talk about my Deep ಮಾಮ. ಮನೇಲಿ ನೋಡಿರೋದ್ರಲ್ಲಿ, first of all, he is never at home. ಒಂದಿನ ಶೂಟಿಂಗ್ ಮಾಡ್ತಾರೆ, ಇಲ್ಲಾಂದ್ರೆ ಸಿ ಸಿ ಎಲ್ಲಿಗೆ ಹೋಗ್ತಾರೆ, ಇಲ್ಲಾಂದ್ರೆ ಬಿಗ್ ಬಾಸಿಗೆ ಹೋಗ್ತಾರೆ. ಬಟ್ ನೀವಿಷ್ಟು ವರ್ಷ ನೀವು ಮಾಡಿರೋ ತ್ಯಾಗ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಅದಷ್ಟು ಈ ಟ್ರೈಲರಲ್ಲಿ ಕಾಣಿಸ್ತಾ ಇದೆ. And I think everybody has spoken about it. Always, always going to be a very big inspiration to all of us. And secondly, ಅತ್ತೆ ಸುಪ್ರಿಯಾನ್ವಿ ಪ್ರೊಡಕ್ಷನ್ಸ್ ಮೊದಲನೇ ಸಲಿ, with help of K R G Studios, you are getting into distribution. So all the all the very best for that. And yes, Mark, December twenty fifth, ದಯವಿಟ್ಟು ಬನ್ನಿ, ಚಿತ್ರಮಂದಿರದಲ್ಲಿ ಈ ಪಿಕ್ಚರ್ನ ನೋಡಿ ಸಂಭ್ರಮಿಸಿ, and it won't be a disappointment. Thank you.